Super prime at ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಟೀನ್ ಸುದ್ದಿಗಳನ್ನು ನೋಡೋಣ. ಕಾಂಗ್ರೆಸ್ನಲ್ಲಿ ಕುರ್ಚಿ ಬದಲಾವಣೆಯ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಆಗಿರ್ತಾರೆ, ನವೆಂಬರ್ಗೆ ಸಚಿವ ಸಂಪುಟ ಪುನರ್ರಚನೆ ಆಗಬಹುದು ಅಂತ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಕೂಡ ಸಿಎಂ ಆಗಬೇಕು ಅಂತ ಬಯಸ್ತೇನೆ ಅಂತ ಜಮೀರ್ ಇದೇ ಸಂದರ್ಭದಲ್ಲಿ ಸಮಜಾಯಿಷಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ನಮ್ಮ ಕಾಂಗ್ರೆಸ್ನಲ್ಲಿ ಯಾವ ಕ್ರಾಂತಿಯೂ ಆಗೋದಿಲ್ಲ, ಆದರೆ ಅಶೋಕ್ ಅವರ ವಿಪಕ್ಷ ಸ್ಥಾನ ಬದಲಾಗಬಹುದು ಅಂತ ಮಾಗಡಿ ಶಾಸಕ ಎಸ್ ಸಿ ಬಾಲಕೃಷ್ಣ ಟಾಂಗ್ ಕೊಟ್ಟಿದ್ದಾರೆ. ನವೆಂಬರ್ನಲ್ಲಿ ಸರ್ಕಾರದೊಳಗೆ ಕ್ರಾಂತಿ ಆಗುತ್ತೆ ಅಂತ ಬಿಜೆಪಿ ನಾಯಕರು ಪುನರುಚ್ಚಾರ ಮಾಡಿದ್ದಾರೆ. ಆದರೆ ಬಿಜೆಪಿಯವರಿಗೆ ನಮ್ಮ ಪಕ್ಷದ ಬಗ್ಗೆ ಯಾಕೆ ಚಿಂತೆ ಅಂತ ಸಿಎಂ ಸಿದ್ದರಾಮಯ್ಯ ಬೆಳಗಾವಿಯಲ್ಲಿ ಪ್ರಶ್ನಿಸಿದ್ದಾರೆ. ಬಿಜೆಪಿಯವರೇನು ನಮ್ಮ ಹೈಕಮಾಂಡ, ಬಿಜೆಪಿ ನಾಯಕರ ಆರೋಪಕ್ಕೆಲ್ಲ ನಾನು ಉತ್ತರ ಕೊಡೋದಿಲ್ಲ ಅಂತ ಕಿಡಿಕಾರಿದ್ದಾರೆ. ಬೆಳಗಾವಿಯ ಕಡಗಲ್ಲಿಯಲ್ಲಿ ಕಲ್ಲು ತೂರಾಟ ಪ್ರಕರಣ ಸಂಬಂಧ ಹತ್ತು ಜನ ಸೇರಿದಂತೆ ಅಪರಿಚಿತ ಐವತ್ತು ಜನರ ವಿರುದ್ಧ ಕೇಸ್ ದಾಖಲಿಸಲಾಗಿದೆ. ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೈಯಲ್ಲಿ ತಲವಾರು ಹಿಡಿದು ಅನ್ಯಕೋಮಿನ ಗುಂಪೊಂದು I love Mohammed ಎಂದು ಘೋಷಣೆ ಹಾಕಿತ್ತು. ನಿಗದಿಪಡಿಸಿದ ಮಾರ್ಗ ಬಿಟ್ಟು ಖಡಗಲ್ಲಿ ಪ್ರವೇಶಿಸಿ ಮೆರವಣಿಗೆಯನ್ನ ಮಾಡಲಾಗಿತ್ತು. ಉತ್ತರ ಪ್ರದೇಶದ ಬರೇಲಿಯಲ್ಲಿ I love Muhammad ಹಿಂಸಾಚಾರದಲ್ಲಿ ಭಾಗಿಯಾಗಿದ್ದ ಆರೋಪಿಗಳ ಮನೆಗಳನ್ನು ಜಿಲ್ಲಾಡಳಿತ ಕೆಡವುತ್ತಾ ಇದೆ. ಸೆಪ್ಟೆಂಬರ್ ಇಪ್ಪತ್ತಾರರಂದು ನಡೆದ ಪ್ರತಿಭಟನೆಗೆ ಕುಮ್ಮಕ್ಕು ನೀಡಿದ ಆರೋಪದಲ್ಲಿ ಐಎಂಸಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ನಫೀಸ್ ಖಾನ್ನನ್ನ ಪೊಲೀಸರು ಬಂಧಿಸಿದರು. ಇವತ್ತು ಅವರ ಮನೆಯನ್ನು ಕೂಡ ಜೆಸಿಬಿಯಿಂದ ಕೆಡವಿ ಹಾಕಲಾಗಿದೆ. ಆಂಧ್ರಪ್ರದೇಶದ ಆಟೋ ಮತ್ತು ಕ್ಯಾಬ್ ಚಾಲಕರಿಗೆ ವಾರ್ಷಿಕ ಹದಿನೈದು ಸಾವಿರ ಆರ್ಥಿಕ ನೆರವು ನೀಡುವ ಯೋಜನೆಗೆ ಚಂದ್ರಬಾಬು ನಾಯ್ಡು ಸರ್ಕಾರ ಚಾಲನೆ ನೀಡಿದೆ. ವಿಜಯವಾಡದಲ್ಲಿ ಆಟೋ ಚಾಲಕರ ಸೇವೆ ಯೋಜನೆಗೆ C M Chandrababu Naidu, D C M Pawan Kalyan ಚಾಲನೆ ನೀಡಿದರು. ಬಳಿಕ ಆಟೋದಲ್ಲಿ ಸಿಎಂ ಹಾಗೂ ಡಿಸಿಎಂ ಪ್ರತ್ಯೇಕವಾಗಿ ಪ್ರಯಾಣಿಕರ ಜೊತೆಗೆ ಪ್ರಯಾಣವನ್ನ ಮಾಡಿ ಆಟೋ ಚಾಲಕರ ಜೊತೆಗೆ ಸಂವಾದ ನಡೆಸಿದರು. ತಮಿಳುನಾಡಿನ ಕರೂರಿನಲ್ಲಿ ನಟ ವಿಜಯ್ ರ್ಯಾಲಿ ವೇಳೆ ಕಾಲ್ತುಳಿತ ಪ್ರಕರಣದ ತನಿಖೆಯನ್ನು ತಮಿಳುನಾಡು ಸರ್ಕಾರ ಎಸ್ಐಟಿಗೆ ನೀಡಿದೆ. ಈ ಬೆನ್ನಲ್ಲೇ ಕಾಲ್ತುಳಿತ ಘಟನಾ ಸ್ಥಳಕ್ಕೆ ಇವತ್ತು ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದ ಅಧ್ಯಕ್ಷ ಕಿಶೋರ್ ಮಕ್ವಾನಾ ಭೇಟಿ ನೀಡಿದರು. ಸ್ಥಳ ಪರಿಶೀಲನೆಯನ್ನು ನಡೆಸಿ ಜಿಲ್ಲಾಧಿಕಾರಿಗಳಿಂದ ಮಾಹಿತಿ ಪಡೆದರು. ಅಮೆರಿಕದ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಭಾರತೀಯ ವಿದ್ಯಾರ್ಥಿಯನ್ನ ಗುಂಡಿಟ್ಟು ಹತ್ಯೆ ಮಾಡಲಾಗಿದೆ. ಹೈದರಾಬಾದ್ ಮೂಲದ ಇಪ್ಪತ್ತೇಳು ವರ್ಷದ ಚಂದ್ರಶೇಖರ್ ಪೋಲ್ ಹತ್ಯೆಗೀಡಾಗಿರತಕ್ಕಂತಹ ವಿದ್ಯಾರ್ಥಿ ಡಲ್ಲಾಸ್ನ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಬಂದೂಕುದಾರಿಯೊಬ್ಬ ಗುಂಡಿಟ್ಟು ಹತ್ಯೆ ಮಾಡಿದ್ದಾನೆ. ಎರಡು ವರ್ಷಗಳ ಹಿಂದೆ ಉನ್ನತ ಅಧ್ಯಯನಕ್ಕಾಗಿ ಚಂದ್ರಶೇಖರ್ ಪೋಲ್ ಅಮೆರಿಕಾಗೆ ತೆರಳಿದ್ದ. ಪೆಟ್ರೋಲ್ ಬಂಕ್ನಲ್ಲಿ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದ. ಗುಜರಾತ್ನ ಬಿಜೆಪಿಯ ನೂತನ ಅಧ್ಯಕ್ಷರಾಗಿ ಜಗದೀಶ್ ವಿಶ್ವಕರ್ಮ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜಗದೀಶ್ ವಿಶ್ವಕರ್ಮ ಗುಜರಾತ್ನಲ್ಲಿ ಹಿಂದುಳಿದ ವರ್ಗಗಳ ನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಅಲ್ಲದೆ ಗುಜರಾತ್ ಸಿಎಂ ಭೂಪೇಂದ್ರ ಪಟೇಲ್ ಅವರ ಸಂಪುಟದಲ್ಲಿ ಸಹಕಾರ ಹಾಗೂ ಸಣ್ಣ ಕೈಗಾರಿಕೆಗಳ ಸಚಿವರಾಗಿದ್ದಾರೆ.
ಉಪಮುಖ್ಯಮಂತ್ರಿ D K Shivakumar ಬೆಂಗಳೂರಿನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ಸಭೆ ಮಾಡಿದರು. ಸಭೆ ಬಳಿಕ ಮಾತನಾಡಿರುವ ಡಿಕೆಶಿ, ನಾಡಪ್ರಭು ಕೆಂಪೇಗೌಡ ಪಾರಂಪರಿಕ ತಾಣಗಳ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಬೆಂಗಳೂರು ನಗರದಲ್ಲಿ ಕೆಂಪೇಗೌಡರ ಹೆಸರಿನಲ್ಲಿ ಹೊಸ ಶಾಲೆ ಆರಂಭ ಮಾಡ್ತೀವಿ. ಏರ್ಪೋರ್ಟ್ನಲ್ಲಿ ಕೆಂಪೇಗೌಡ ಪ್ರತಿಮೆ, ಥೀಮ್ ಪಾರ್ಕ್ ಕೆಲಸ ಪೂರ್ಣಗೊಳಿಸೋದಕ್ಕೆ ಕೃಷ್ಣ ಬೈರೇಗೌಡರಿಗೆ ಜವಾಬ್ದಾರಿ ನೀಡಲಾಗಿದೆ ಅಂತ ಹೇಳಿದರು. ಭಾರತದ ಖ್ಯಾತ ಗಾಯಕ ಅಸ್ಸಾಂನ ಜುಬೀನ್ ಗರ್ಗ್ ಅವರ ನಿಗೂಢ ಸಾವು ಇದೀಗ ಕೊಲೆ ಸಂಚಿನ ಸ್ವರೂಪವನ್ನು ಪಡ್ಕೊಂಡಿದೆ. ಈ ಹಿನ್ನೆಲೆಯಲ್ಲಿ ಅಸ್ಸಾಂ ಸರ್ಕಾರ ನ್ಯಾಯಾಂಗ ತನಿಖೆಗೆ ಆದೇಶಿಸಿದೆ. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಸಿಂಗಾಪುರದಲ್ಲಿ ಸಮುದ್ರದಲ್ಲಿ ಈಜಾಡ್ತಾ ಇದ್ದಾಗ ಜುಬೀನ್ ಗರ್ಗ್ ನಿಗೂಢವಾಗಿ ಮೃತಪಟ್ಟಿದ್ದರು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ನಡೀತಾ ಇರುವ ಹಿಂಸಾಚಾರಕ್ಕೆ ಪಾಕಿಸ್ತಾನ ಸರ್ಕಾರ ಮಣಿದಿದೆ. ಮೂವತ್ತೆಂಟು ಅಂಶಗಳ ಬೇಡಿಕೆಗಳ ಪೈಕಿ ಇಪ್ಪತ್ತೈದು ಬೇಡಿಕೆಗಳ ಈಡೇರಿಕೆಗೆ ಶೆಹಬಾಜ್ ಶರೀಫ್ ಸರ್ಕಾರ ಒಪ್ಪಿಗೆಯನ್ನು ಸೂಚಿಸಿದೆ. ಹಿಂಸಾಚಾರದಲ್ಲಿ ಮೃತಪಟ್ಟ ಕುಟುಂಬದವರಿಗೆ ಪರಿಹಾರ, ಪಿಒಕೆಯಲ್ಲಿ ಎರಡು ಕಡೆ ಶಿಕ್ಷಣ ಮಂಡಳಿಗಳ ರಚನೆ, ಉಚಿತ ಚಿಕಿತ್ಸೆಗೆ ಆರೋಗ್ಯ ಕಾರ್ಡ್ ವಿತರಣೆ, ವಿದ್ಯುತ್ ಪೂರೈಕೆಗೆ ಅನುದಾನ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಪಾಕ್ ಸರ್ಕಾರ ಒಪ್ಪಿಗೆಯನ್ನು ನೀಡಿದೆ. ಇಸ್ರೇಲ್ ಗಾಜಾ ಸಂಘರ್ಷ ಕೊನೆಗೊಳಿಸುವ ನಿಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಪ್ರಯತ್ನಕ್ಕೆ ಪ್ರಧಾನಿ ಮೋದಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಟ್ರಂಪ್ ನಾಯಕತ್ವವನ್ನು ಸ್ವಾಗತಿಸುತ್ತೇವೆ ಎಂದಿರುವ ಮೋದಿ, ಗಾಜಾದಲ್ಲಿ ಶಾಂತಿ ಸ್ಥಾಪನೆ ಕಾರ್ಯದಲ್ಲಿ ನಿರ್ಣಾಯಕ ಪ್ರಗತಿ ಸಾಧಿಸಲಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಚುನಾವಣೆಗೆ ಸಜ್ಜಾಗ್ತಿರುವ ಬಿಹಾರಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಭರ್ಜರಿ ಗಿಫ್ಟ್ ನೀಡಿದ್ದಾರೆ. ಬಿಹಾರದ ಯುವಕರಿಗೆ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಯುವ ಕೇಂದ್ರಿತ ವಿವಿಧ ಯೋಜನೆಗಳಿಗೆ ಚಾಲನೆ ನೀಡಿದ್ದಾರೆ. ಯುವ ಸಂವಾದ ಕಾರ್ಯಕ್ರಮದಲ್ಲಿ ವರ್ಚುವಲ್ ಆಗಿ ಭಾಗವಹಿಸಿದ್ದ ಪ್ರಧಾನಿ ಮೋದಿ ಬಿಹಾರದ ಯುವ ಜನತೆಯ ಜೊತೆಗೆ ಸಂವಾದ ನಡೆಸಿದರು. ಪೇಸ್ ಮೇಕರ್ ಶಸ್ತ್ರಚಿಕಿತ್ಸೆ ಮೂಲಕವಾಗಿ ಪೇಸ್ ಮೇಕರ್ ಅಳವಡಿಸಿಕೊಂಡಿರತಕ್ಕಂತಹ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಆರೋಗ್ಯ ವಿಚಾರಿಸುವುದಕ್ಕೆ ಇವತ್ತು ಕೂಡ ಗಣ್ಯರ ದಂಡೆ ಹರಿದು ಬಂದಿತ್ತು. ಬೆಂಗಳೂರಿನ ಸದಾಶಿವನಗರದ ನಿವಾಸಕ್ಕೆ ಸಚಿವರಾದ Eshwar Khandre, M B Patil, M L C B K Hariprasad, ನಟಿ ರಮ್ಯಾ, ಆರ್ ವಿ ದೇಶಪಾಂಡೆ, ಸುತ್ತೂರು ಶ್ರೀಗಳು ಸೇರಿದಂತೆ ಹಲವರು ಭೇಟಿ ನೀಡಿ ಬೇಗ ಗುಣಮುಖರಾಗುವಂತೆ ಹಾರೈಸಿದರು. ಬಾಗಲಕೋಟೆಯಲ್ಲಿ ವೀರಶೈವ ಲಿಂಗಾಯತ ಮಠಾಧೀಶರು ಸಭೆ ಮಾಡಿದರು. ಸಭೆ ಬಳಿಕ CM Siddaramaiah ಸರ್ಕಾರಕ್ಕೆ ಫಕೀರ ದಿಂಗಾಲೇಶ್ವರ ಶ್ರೀ ಎಚ್ಚರಿಕೆಯನ್ನು ನೀಡಿದ್ದಾರೆ. ನಾಳೆ ನಡೆಯುವ ಬಸವ ಸಂಸ್ಕೃತಿ ಅಭಿಯಾನ ಸಮಾರೋಪ ಸಮಾರಂಭಕ್ಕೆ ಸಿಎಂ ಹೋದರೆ ಪಕ್ಷದ ಅವನತಿಗೆ ನಾಂದಿ ಆಗುತ್ತೆ ಎಂದು ಹೇಳಿದ್ದಾರೆ. ಯಾವ ಗುಂಪು ಸಮಾಜ ವಿಂಗಡಿಸುತ್ತೋ ಅಂತಹ ಗುಂಪಿನಲ್ಲಿ ಸಿಎಂ ಪಾಲ್ಗೊಳ್ಳುವುದು ಸರಿಯಲ್ಲ, ಹಾಗಾಗಿ ಸಿಎಂ ನಾಳಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಾರದು ಅಂತ ಹೇಳಿದರು. ಅಹಮದಾಬಾದ್ನಲ್ಲಿ ನಡೆದ ವೆಸ್ಟ್ ಇಂಡೀಸ್ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡ ಇನ್ನಿಂಗ್ಸ್ ಹಾಗೂ ನೂರ ನಲವತ್ತು ರನ್ಗಳ ಅಂತರದ ಭರ್ಜರಿ ಜಯವನ್ನು ದಾಖಲಿಸಿದೆ. ಜಸ್ಪ್ರೀತ್ ಬೂಮ್ರಾ, ಮೊಹಮ್ಮದ್ ಸಿರಾಜ್, ಕುಲ್ದೀಪ್ ಯಾದವ್ ಅವರ ಮಾರಕ ಬೌಲಿಂಗ್ನಿಂದ ಭಾರತಕ್ಕೆ ವೆಸ್ಟ್ ಇಂಡೀಸ್ ಸುಲಭ ತುತ್ತಾಗಿದೆ. ಈಗ ಸುದ್ದಿಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ದೇಶದುದ್ದಕ್ಕೂ ಜಾತಿ ಸಮೀಕ್ಷೆ ಆಗಬೇಕು ಅಂತ ರಾಹುಲ್ ಗಾಂಧಿ ಒಂದು ಕಡೆಯಲ್ಲಿ ಭಾಷಣದ ಮೇಲೆ ಭಾಷಣವನ್ನು ಮಾಡ್ತಾ ಇರ್ತಾರೆ. ಯಾವ ರಾಜ್ಯದಲ್ಲಿ ಹೋಗಿ ಪ್ರಚಾರ ಮಾಡಿದ್ರು ಕೂಡ ಅಲ್ಲಿ ಹೇಳುವಂಥದ್ದು ಜಾತಿ ಗಣತಿಯನ್ನು ಮಾಡಿಸ್ಬೇಕು ಅಂತ ಹೇಳಿ. ತೆಲಂಗಾಣದ ಜಾತಿ ಸಮೀಕ್ಷೆಯನ್ನ ಇಡೀ ದೇಶಕ್ಕೆ ಮಾದರಿ ಅಂತ ಹೇಳಿ ರಾಹುಲ್ ಗಾಂಧಿ ಕೂಡ ಹೇಳಿದರು, ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕರ್ನಾಟಕದಲ್ಲಿ ಆಗ್ತಿರುವಂತಹ ಸಮೀಕ್ಷೆ ಇನ್ನು ಮುಂದೆ ದೇಶಕ್ಕೆ ಮಾದರಿ ಆಗುತ್ತೆ ಅಂತ ಸಿದ್ದರಾಮಯ್ಯನವರು ಈ ಹಿಂದೆನೇ ಸಿ ಡಬ್ಲ್ಯೂ ಸಿಯಲ್ಲೂ ಕೂಡ ಹೇಳ್ಕೊಂಡಿದ್ರು. ಆದರೆ ಅದೇ ಜಾತಿ ಸಮೀಕ್ಷೆಯ ಅರವತ್ತು ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಡಿ ಕೆ ಶಿವಕುಮಾರ್ ಅವರೇ ಸಿಡಿಮಿಡಿಕೊಂಡಿದ್ದಾರೆ. ಗಣತಿಗೆ ಬಂದವರಿಗೂ ಕೂಡ ಅವರು ಕ್ಲಾಸ್ ತಗೊಂಡಿದ್ದಾರೆ. ಶಿವಕುಮಾರ್ ಸಮೀಕ್ಷೆಯ ಬಗ್ಗೆ ಎತ್ತಿರುವಂತಹ ಅಪಸ್ವರ ಈಗ ವಿರೋಧ ಪಕ್ಷದವರಿಗೆ ಭರ್ಜರಿ ಆಹಾರ ಆಗಿದೆ.
ಇನ್ಫಾರ್ಮೇಶನ್ ಬೇಕು ಅಷ್ಟೇ. ಮಿಕ್ಕಿದ ಇವೆಲ್ಲ ಕೇಳ್ಕೊಂಡು ಕೂತ್ಕೊಂಡು ಏನು ಅರ್ಥ ಇಲ್ಲ.
ಅಲ್ಲ, ಇದು ಡಿ ಕೆ ಶಿವಕುಮಾರ್ ಪ್ರಶ್ನೆ ಅಲ್ಲ, ಇಡೀ ರಾಜ್ಯ ಜನತೆ ಪ್ರಶ್ನೆ.
ನಾವು ಮಾಡಿದ್ರೆ ನಾವು ಮಾಡ್ತಾ ಇರೋದು ಜಾತಿ ಗಣತಿ ಅಲ್ಲ, socio economic and educational survey.
ಜಾತಿ ಸಮೀಕ್ಷೆ ಕಾಂಗ್ರೆಸ್ ಹೈಕಮಾಂಡ್ನ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲೊಂದು. ಲೋಕಸಭೆ ಚುನಾವಣೆ ಪ್ರಣಾಳಿಕೆಯಲ್ಲೂ ಇದೇ ಪ್ರಮುಖವಾಗಿತ್ತು. ಅದರಂತೆ ರಾಜ್ಯದಲ್ಲಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ಜಾತಿಗಣತಿ ನಡೆಸಲಾಗ್ತಿದೆ. ಹಲವು ಗೊಂದಲ, ಸಂಘರ್ಷ, ಹೋರಾಟದ ಬಳಿಕ ಸಮೀಕ್ಷೆ ಶುರುವಾಗಿ ಮುಕ್ಕಾಲು ಭಾಗ ಮುಗಿಯುವ ಹಂತಕ್ಕೆ ಬಂದಿದೆ. ಬೆಂಗಳೂರಿನಲ್ಲಿ ಇವತ್ತಿನಿಂದ ಸಮೀಕ್ಷೆ ಆರಂಭವಾಗಿದ್ದು, ಸದಾಶಿವನಗರದ ಡಿಕೆಶಿ ನಿವಾಸಕ್ಕೆ ಸಮೀಕ್ಷೆಗೆ ಅಂತ ತಂಡ ತೆರಳಿತ್ತು. ಈ ವೇಳೆ ಡಿಕೆಶಿ ಹೇಳಿರೋ ಮಾತುಗಳು ಕಾಂಗ್ರೆಸ್ ನಾಯಕರ ಗೊಂದಲ ಮತ್ತು ಇಬ್ಬಗೆ ನೀತಿಗೆ ಹಿಡಿದ ಕೈಗನ್ನಡಿಯಾಗಿತ್ತು.
ಬೆಂಗಳೂರು ದಕ್ಷಿಣ,
Bengaluru outside
ಧರ್ಮ ಸರ್, ಧರ್ಮ, ಜಾತಿ ಸರ್.
ಹಿಂದೂ ಹಿಂದೂ ಒಕ್ಕಲಿಗ,
ಆಪ್ಷನ್ಸ್ ಹಿಂದೂ ಧರ್ಮ ಬೇರೆ, ಜಾತಿ.
ಹಿಂದೂ ಸರ್, ಹಿಂದೂ ಸರ್. ನಿಮ್ಮ ಕುಟುಂಬದ ಕುಲ ಕಸುಬು ಯಾವುದು ಸರ್?
ವ್ಯವಸಾಯ.
ವೈಯಕ್ತಿಕ ವಾರ್ಷಿಕ ಆದಾಯ ಸರ್?
About
option ಆಗಿದೆ ಸರ್, ಇಪ್ಪತ್ತು ಸಾವಿರದಿಂದ ಎಸ್ ಸ್ಲ್ಯಾಬ್ಗಳಿದಾವೆ ಸರ್. ಲಾಸ್ಟಿಗೆ ಆದಾಯ ಸರ್ ಸರ್ ಹನ್ನೆರಡು ಲಕ್ಷ ಮೇಲ್ಪಟ್ಟು ಸರ್ಕಾರದಿಂದ ಪಡೆದ ಸವಲತ್ತು ಸವಲತ್ತುಗಳು ಸರ್ ಯಾವ?
ದೊಡ್ಡ ಸ್ಲಾಬ್ ಹಾಕು. Jewellery and all not
So we just put a number, sir. ಇದೆಯಾ ಇಲ್ವಾ ಅಂತ ಕೇಳಲಿಕ್ಕೆ ಅಷ್ಟೇ.
ಪರ್ಸನಲ್ ಡೀಟೇಲ್ ಹೋಗ್ಬಾರ್ದು. ನನಗೆ ಇಷ್ಟ ಮಾಡಿದ್ರೆ ಬೇರೆ ಎಷ್ಟು ಮಾಡ್ತೀನಿ. ಜನಸಂಖ್ಯೆ ಕರೆಕ್ಟ್ ಬರಬೇಕು, ನೀವು ಬರ್ಕೋಬೇಕು. ನೀವು ಏನ್ ಇನ್ಫಾರ್ಮೇಶನ್ ಬೇಕು ಅಷ್ಟೇ. ಮಿಕ್ಕಿದ ಇವೆಲ್ಲ ಕೇಳ್ಕೊಂಡು ಕೂತ್ಕೊಂಡು ಏನು ಅರ್ಥ ಇಲ್ಲ.
ಹೀಗೆ ಸಮೀಕ್ಷೆ ಕಾರ್ಯವೈಖರಿ ಬಗ್ಗೆ ಸಿಬ್ಬಂದಿ ಎದುರೇ ಡಿಸಿಎಂ ಡಿಕೆಶಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಈ ವಿಚಾರ ಸಾರ್ವಜನಿಕ ಹಾಗೂ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆ ಹುಟ್ಟುಹಾಕಿದೆ. ಸರ್ಕಾರಕ್ಕೆ C M principal, D C M D K Shi headmaster ಇದ್ದಂತೆ. ಆದ್ರೆ ಹೆಡ್ಮಾಸ್ಟರ್ ಅವರೇ ಜಾತಿ ಸರ್ವೆ ಪ್ರಶ್ನೆಗಳ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಪ್ರಶ್ನೆಗೆ ಅಂಕಿತ ಹಾಕಿದ್ದೂ ಇವರೇ, ಉತ್ತರ ಕೇಳಿ ಅಂದಿದ್ದೂ ಇವರೇ, ಈಗ ಸಮೀಕ್ಷೆಗೆ ಉತ್ತರಿಸಲು ಹಿಂದೇಟು ಹಾಕೋದೂ ಇವರೇ. ಪಕ್ಷದ ಅಧ್ಯಕ್ಷರಾಗಿ ಸಮೀಕ್ಷೆ ಬಗ್ಗೆ ಮೊದಲೇ ತಿಳ್ಕೊಂಡಿರ್ಲಿಲ್ವಾ? ಸಮೀಕ್ಷೆ ಪ್ರಶ್ನೆಗಳನ್ನ ಆರಂಭಕ್ಕೂ ಮೊದಲೇ ಯಾಕೆ ವಿರೋಧಿಸಲಿಲ್ಲ? ಸಾರ್ವಜನಿಕರು, ಶಿಕ್ಷಕರು, ವಿಪಕ್ಷಗಳು ಹೇಳಿದಾಗ ಅರ್ಥ ಆಗಲಿಲ್ವಾ? ಪಕ್ಷದ ಅಧ್ಯಕ್ಷರೇ ಸಂಪೂರ್ಣ ಮಾಹಿತಿ ಹಂಚಿಕೊಳ್ಳಲು ರೆಡಿಯಿಲ್ಲ. ಹಾಗಿದ್ರೆ ಮಂತ್ರಿಗಳು, ಶಾಸಕರು, ಸಂಸದರು, ವಿಪಕ್ಷದವರು ಕೊಡ್ತಾರ? ಸಾಮಾನ್ಯ ಜನ ಹೇಗೆ ಮಾಹಿತಿ ಹಂಚಿಕೊಳ್ಳೋಕಿಷ್ಟಪಡ್ತಾರೆ? ಹಾಗಿದ್ರೆ ನಾಲ್ನೂರ ಇಪ್ಪತ್ತು ಕೋಟಿ ವೆಚ್ಚದ ಜಾತಿ ಸಮೀಕ್ಷೆ ಯಶಸ್ಸು ಕಾಣುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ.
ಇವತ್ತಿಂದ ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂತ ಎಲ್ಲ ಮನೆಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗ್ತಾ ಇದೆ. ನನ್ನ ಮನೆಯಲ್ಲೂ ಕೂಡ ಇವತ್ತು ಮಾಡಿದ್ದಾರೆ. ನಾನು ಕೂಡ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ. ದಯವಿಟ್ಟು ತಾಳ್ಮೆಯಿಂದ ನಿಮ್ಮ ಮಾಹಿತಿಯನ್ನು ಒದಗಿಸಿಕೊಟ್ರೆ ಮುಂದಿನ ಪೀಳಿಗೆಗೆ, ಸಮಾಜಕ್ಕೆ, ಎಲ್ಲ ವರ್ಗದವ್ರಿಗೂ ನ್ಯಾಯ ಕೊಟ್ಟಂಗಾಗ್ತದೆ.
ಸಮೀಕ್ಷೆ ಕಾರ್ಯವೈಖರಿ ಬಗ್ಗೆ ಡಿಕೆ ಶಿವಕುಮಾರ್ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲೂ ಇಷ್ಟು ಪ್ರಶ್ನೆ ಇರಲ್ಲ, ಆಯೋಗದವರು ಮಾನ ಮರ್ಯಾದೆ ಇಟ್ಕೊಂಡು ಪ್ರಶ್ನೆ ಸಿದ್ಧಪಡಿಸಬೇಕು. ಡಿಕೆ ಶಿವಕುಮಾರ್ಗೆ ಪ್ರಶ್ನೆಗಳಿಗೆ ಉತ್ತರಿಸೋಕಾಗಲ್ಲ ಅಂದ್ರೆ ಹಳ್ಳಿಯಲ್ಲಿರೋ ಕೂಲಿಕಾರರಿಗೆ ಇಷ್ಟು ಪ್ರಶ್ನೆ ಕೇಳಿದ್ರೆ ಹೇಗೆ? ಇದು ಸಿದ್ದರಾಮಯ್ಯ ಧಮಕಿ ಹಾಕಿ ಮಾಡಿಸ್ತಿರೋ ಸಮೀಕ್ಷೆ ಅಂತ ಕಿಡಿಕಾರಿದ್ರು.
ಹಳ್ಳಿಯಲ್ಲಿರೋ ಕೂಲಿ ಮಾಡೋನಿಗೆ ನೀನು ಅರವತ್ತು ಪ್ರಶ್ನೆ ಹಾಕಿದ್ರೆ ಅವನೇನು ಕೇಳ್ತಾನೆ? ಡಿ ಕೆ ಶಿವಕುಮಾರ್ಗೆ ಡಿ ಕೆ ಶಿವಕುಮಾರ್ಗೆ ಆನ್ಸರ್ ಮಾಡೋಕ್ಕಾಗಲ್ಲ ಅಂದರೆ ಈ ರಾಜ್ಯದ ಉಪ ಮುಖ್ಯ ಮುಖ್ಯಮಂತ್ರಿ ಭಾಳ ಅದೇನೋ ಟ್ಯಾಲೆಂಟೆಡ್ಡು, ಎಲ್ಲ ನೋಡಿರೋವಂಥವ್ರು, ಇನ್ಕಮ್ ಟ್ಯಾಕ್ಸು ಎಲ್ಲ ನೋಡಿರೋರಿಗೆ ಆಗಲ್ಲ ಅಂತ ಹೇಳಿದ್ರೆ ಇನ್ನು ಸಾಮಾನ್ಯ ಹಳ್ಳಿಯಲ್ಲಿರುವಂಥ ಬಡವನಿಗೆ ಇದಕ್ಕೆ ಉತ್ತರ ಕೊಡೋಕ್ಕಾಗುತ್ತಾ? ನೋಡಿ, ಕೆಲವರಂತೂ ನಾನು ಅಥೆಂಟಿಕ್ಕಾಗಿ ನಿಮಗೆ ಮುಂದೆ ಇನ್ನೊಂದು ಎರಡು ದಿನದಲ್ಲಿ ನಾನು ಫೋನ್ ನಂಬರು, ಅವ್ರ ಮನೆ ನಂಬರ್ ಎಲ್ಲ ಕೊಡ್ತೀನಿ. ಅಲ್ಲಿ ಹೋಗೇ ಇಲ್ಲ. ಅಲ್ಲಿ ಮನೇಲಿ ಹೋಗ್ಬಿಟ್ಟು ಅಲ್ಲಿ ಮನೆ ಕೆಲಸದವ್ರು ಇರ್ತಾರಲ್ಲ, ಅವ್ರ ಕೈಲಿ ಮಾಹಿತಿ ತಗೊಂಡು ಬಂದ್ಬಿಟ್ಟವ್ರು ಮನೆ ಕೆಲಸದವ್ರು. ನಾನು ಫೋನ್ ನಂಬರು, ಮನೆ ಅಡ್ರೆಸ್ಸು ಎಲ್ಲ ಕೊಡ್ತೀನಿ. ಅಂದರೆ ಈ ಸಮೀಕ್ಷೆ ಹೆಂಗೆ ಮಾಡ್ತಾರೆ ಅಂತ ಅರ್ಥ ಆಯ್ತಲ್ಲ. ಇದು ಧಮಕಿ ಹಾಕಿ ಸಿದ್ದರಾಮಯ್ಯ ಮಾಡ್ತಾ ಇರೋ ಸಮೀಕ್ಷೆ. ಅವ್ರೇನು ಹೇಳಿದ್ರು, ಹದಿನೈದು ದಿನದಲ್ಲಿ ಮಾಡಿಸ್ಬಿಡ್ತೀನಿ ಅಂದರು. ಇವಾಗ ಹೇಳ್ತಾರೆ ಎಕ್ಸ್ಟೆಂಡ್ ಮಾಡ್ತೀನಿ ಅಂತ. ನಾಚಿಕೆ ಆಗಲ್ವಾ ಸರ್ಕಾರಕ್ಕೆ? ನಾಚಿಕೆ ಆಗಲ್ವ ರೀ ಸರ್ಕಾರಕ್ಕೆ? ಯಾಕೆ ಹೇಳಿದ್ರೆ ಹದಿನೈದು ದಿನ? ಜ್ಞಾನ ಬೇಕಲ್ಲ ನಿಮ್ಗೆ ಹೇಳಕ್ ಮುಂಚೆ. ಹದಿನೈದು ದಿನ ಅಂತ ಹೇಳಕ್ ಜ್ಞಾನ ಬೇಕಲ್ಲ. ಇಡೀ ರಾಜ್ಯದ ಜನ ಹೇಳ್ತಾ ಇದ್ರು ಇದು ಆಗಲ್ಲ, ಇದನ್ನೊಂದು ಆರು ತಿಂಗಳು ಮಾಡಿ ಅಂದರೆ ಕೊಡಲ್ಲ ಸಮೀಕ್ಷೆ, ಹದಿನೈದೇ ದಿನ ಅಂದರು. ಈಗೇನಾಯ್ತು ಹದಿನೈದು ದಿನ?
ಬೆಂಗಳೂರಲ್ಲಿ ಗೊಂದಲದ ಗೂಡಾದ ಜಾತಿ ಸಮೀಕ್ಷೆ, ಮೊದಲ ದಿನವೇ ಸರ್ವೆಗೆ ನೂರೆಂಟು ವಿಘ್ನ. ರಾಜ್ಯಾದ್ಯಂತ ಜಾತಿಗಣತಿ ಸಮೀಕ್ಷೆ ನಡೆಯುತ್ತಿದ್ರು ಬೆಂಗಳೂರಲ್ಲಿ ಮಾತ್ರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿರಲಿಲ್ಲ. ಸಿಬ್ಬಂದಿ ಕೊರತೆ ಹಿನ್ನೆಲೆಯಲ್ಲಿ ಇಂದಿನಿಂದ ಸಮೀಕ್ಷೆ ಶುರುವಾಗಿದೆ. ಆರಂಭಗೊಂಡ ಮೊದಲ ದಿನವೇ ನಗರದಲ್ಲಿ ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ನಡೆದಿಲ್ಲ. ಹದಿನೇಳು ಸಾವಿರ ಸಿಬ್ಬಂದಿ ಪೈಕಿ ಮೊದಲ ದಿನ ಹನ್ನೊಂದು ಸಾವಿರ ಸಿಬ್ಬಂದಿ ಮಾತ್ರ ಸಮೀಕ್ಷೆಗೆ ಹಾಜರಾಗಿದ್ರು. ಉಳಿದ ಆರು ಸಾವಿರ ಸಿಬ್ಬಂದಿ ಗೈರಾಗಿದ್ರು. ಸ್ಟ್ರೋಕ್, ಹಾರ್ಟ್ ಪೇಷಂಟ್, ವಿಶೇಷ ಚೇತನರು, ಬಾಣಂತಿಯರು ಹಲವು ಕಾರಣ ನೀಡಿ ವಿನಾಯಿತಿ ನೀಡುವಂತೆ ಕೇಳಿದ್ರು. ಸಮೀಕ್ಷೆದಾರರ ಮನವಿ ತಿರಸ್ಕರಿಸಿರುವ ಪಾಲಿಕೆ ಅಧಿಕಾರಿಗಳು ಹಾಜರಾಗದಿದ್ರೆ ಎಫ್ಐಆರ್ ಅಥವಾ ಸಸ್ಪೆಂಡ್ ಬೆದರಿಕೆ ಹಾಕಿದ್ದಾರಂತೆ.
ಒಂದು ವರ್ಷದ ಒಳಗಿನ ಮಗು ಇದೆ, ಹನ್ನೊಂದು ತಿಂಗಳು ಮಗು ಇದೆ ನನಗೆ. ಹಂಗಾಗಿ ಡ್ಯೂಟಿ ಕ್ಯಾನ್ಸಲ್ ಮಾಡಿ ಅಂತೇಳಿ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕೆ ಲೆಟ್ರ್ ಕೊಟ್ಟಿದ್ದೆ. ಬಟ್ ಇವತ್ತು ಆಗಲೇ ನನಗೆ ಮತ್ತೆ ವಾರ್ಡ್ ಅಲಾಟ್ ಮಾಡಿ ಸುಮಾರು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಮನೆಯಿಂದ, ಅಲ್ಲಿಗೆ ನನಗೆ ಡ್ಯೂಟಿಗೆ ಹಾಕಿದ್ದಾರೆ ಸರ್.
ಸಮೀಕ್ಷಾದಾರರ ವಾರ್ಡ್ ಅದಲು ಬದಲು.
ಸಮೀಕ್ಷಾದಾರರಿಗೆ ಮೊದಲೇ ಹತ್ತು ವಾರ್ಡ್ ಆಯ್ದುಕೊಳ್ಳುವ ಅವಕಾಶ ನೀಡಲಾಗಿತ್ತು. ಆದರೆ ರಾತ್ರೋರಾತ್ರಿ ವಾರ್ಡ್ ಅದಲು ಬದಲು ಮಾಡಲಾಗಿದೆ. ಹೀಗಾಗಿ ಪಾಲಿಕೆ ನಡೆ ಸಮೀಕ್ಷೆದಾರರ ಅಸಮಾಧಾನಕ್ಕೆ ಕಾರಣವಾಗಿದೆ. ಮೂವತ್ತು ನಲವತ್ತು ಕಿಲೋಮೀಟರ್ ದೂರದ ವಾರ್ಡ್ಗಳಲ್ಲಿ ಸಮೀಕ್ಷೆಗೆ ನಿಯೋಜಿಸಲಾಗಿದೆ. ಅಷ್ಟು ದೂರ ತೆರಳಿ ಸಮೀಕ್ಷೆ ನಡೆಸಲು ಸಿಬ್ಬಂದಿ ನೋ ಅಂತಿದ್ದಾರೆ. ಇದೇ ವಿಚಾರಕ್ಕೆ ಮಲ್ಲೇಶ್ವರಂನ ಪಾಲಿಕೆ ಕಚೇರಿಯಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮಧ್ಯೆ ವಾಗ್ವಾದ ನಡೆಯಿತು.
ನಮ್ಮದು ಕಾಲೇಜ್ ಇರೋದು, ನಾವು ಪಾಲಿಟೆಕ್ನಿಕಲ್ಲಿ ನಾಗರಬಾವಿ ಪಾ ಕಾಲೇಜ್ ಇರೋದು. ನಾಗರಬಾವಿಯಿಂದ ನಮಗೆ ಅಕ್ಕಪಕ್ಕ ವಾರ್ಡಲ್ಲಿ ಹತ್ತು ಚಾಯ್ಸ್ ಕೊಟ್ಟಿದ್ರು ಅವರು. ನೀವು ಹಾಕೊಳ್ಳಿ ಅಂತ ಹತ್ತು ಚಾಯ್ಸ್ ಕೊಟ್ಟಿದ್ರು. ನಾವು ಅಕ್ಕಪಕ್ಕದಲ್ಲಿ ಹತ್ತು ವಾರ್ಡು ಚಾಯ್ಸ್ ತೊಗೊಂಡಿದ್ದೀವಿ ನಾವು. ಆ ಚಾಯ್ಸ್ ಬಿಟ್ಟು ಇವರು ನಮಗೆ ಮೂವತ್ತೈದು ಕಿಲೋಮೀಟ್ರ್ ದೂರದಲ್ಲಿ ಹಾಕಿದ್ದಾರೆ. ನಾವು ಮೂವತ್ತೈದು ಕಿಲೋಮೀಟ್ರ್ ಟ್ರಾವೆಲ್ ಮಾಡಬೇಕಂದ್ರೆ ಮಿನಿಮಮ್ ಟೂ ಅವರ್ಸ್ ಆಗುತ್ತೆ. ಮಿನಿಮಮ್ ನಮ್ಮ ನಾವು ಬೆಳಗ್ಗೆ ಎಂಟು ಗಂಟೆಗೆ ನಾವು ಮನೆ ಬಿಟ್ಟರೆ ಟೂ ಅವರ್ಸ್ ಅಂದರೆ ಹತ್ತು ಗಂಟೆ ಆಗುತ್ತೆ. ನಾವಲ್ಲಿ ಹೋಗಿ ನಾವು ಮನೆ ಮನೆ ಗಣತಿ ಮಾಡಬೇಕು ಅಂತಂದರೆ ಅಲ್ಲಿ ಮನೇಲಿ ಯಾರೂ ಸಿಗೋದಿಲ್ಲ ನಮಗೆ.
ಯಾವಾಗ ಜಿಬಿಎ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು, ಅನಾರೋಗ್ಯ ಪೀಡಿತರು, ವಿಕಲಚೇತನರಿಗೆ ವಿನಾಯಿತಿ ಕೊಡೋ ಬಗ್ಗೆ ಚರ್ಚೆ ನಡೆಸ್ತೀವಿ ಅಂತ ಜಿಬಿಎ ಕಮಿಷನರ್ ಹೇಳಿದ್ದಾರೆ.
ಬೈ ಆ್ಯಂಡ್ ಲಾರ್ಜ್ ನಮ್ಮದು ಆದೇಶ ಏನಂತ ಹೇಳಿದರೆ, ಯಾರ ಬಾಣಂತಿ ಮತ್ತು ಮತ್ತು ಏನು ಲ್ಯಾಕ್ಟೇಟಿ I mean mother ಚಿಕ್ಕ ಮಕ್ಕಳು ಪೇರೆಂಟ್ಸ್ ಎಲ್ಲ ನಾವು ಎಕ್ಸಾಮ್ಟ್ ಮಾಡಬೇಕು. ಬಹುತೇಕ ಕನಿಷ್ಠ ಒಂದು ಎಂಟುನೂರಕ್ಕಿಂತ ಒಂಬತ್ತು ಒಂಬೈನೂರಕ್ಕಿಂತ ಕೇಸಸ್ಸು ಇದೇ ಥರ ಬೇರೆ ಬೇರೆ ರೀತಿಯಿಂದ ಮೆಡಿಕಲ್ ಕೇಸಸ್ಸು ಇದೆಲ್ಲ ಬಂದು ನಾವು ಎಕ್ಸಾಮ್ಷನ್ ಕೊಟ್ಟಿದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಅವರು ಮತ್ತು ಡಿ ಸಿ ಎಮ್ ಅವರ ನಿರ್ದೇಶನ ಪ್ರಕಾರ ಈ ಸರ್ವೆ ನಡೀತಾ ಇದೆ. ಯಾರೂ ನಾವು ಇದನ್ನು ಎಕ್ಸಾಮಿನ್ ಮಾಡಬೇಕು ಅಂತ ಹೇಳಿ ಯಾರೂ ಇಷ್ಟುವರೆಗೆ ಹೇಳಲಿಲ್ಲ. ವಿಶೇಷ ಸಂಗತಿ ಏನಂತ ಹೇಳಿದರೆ, ಏನಾದರೂ ಆಫೀಸ್ ನಡಿಲಾದರೆ ಇದ್ದರೆ ಒಂದು ಅಥವಾ ಎರಡು ಜನರಿಗೆ ಮಾತ್ರ ಎಕ್ಸಾಮ್ಷನ್ ಕೊಡಿ ಅಂತ ಹೇಳಿ ಕೇಳಿಕೊಂಡು ಹೊರತುಪಡಿಸಿ ಕಂಪ್ಲೀಟ್ ಕೋಆಪ್ರೇಷನ್ ಎಲ್ಲ ರೀತಿಯಿಂದ ಎಲ್ಲ ಇಲಾಖೆಯಿಂದ ನಮಗೆ ಸಿಗ್ತಾ ಇದೆ.
ಕಾರ್ತಿಕ್ ಜೊತೆ ಆಶಿಕ್ ಮುಲ್ಕಿ, News eighteen.
Madhya Pradesh ಮತ್ತು ರಾಜಸ್ಥಾನದಲ್ಲಿ ಕೆಮ್ಮಿನ ಔಷಧಿಯನ್ನು ಸೇವಿಸಿ ಹನ್ನೆರಡು ಮಕ್ಕಳು ಸಾವಿಗೀಡಾಗಿದ್ದಾರೆ. ಚೆನ್ನೈ ಮೂಲದ ಕಂಪನಿ ತಯಾರಿಸಿರುವಂತಹ ಕೆಮ್ಮಿನ ಸಿರಪ್ಗೆ ಈಗ ಹಲವು ರಾಜ್ಯಗಳು ನಿಷೇಧವನ್ನು ಹೇರ್ತಾ ಇದ್ದಾವೆ. ಇದರ ಮಧ್ಯೆ ಎರಡು ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮಿನ ಔಷಧಿಯನ್ನೇ ಹಾಕಬೇಡಿ ಅಂತ ಕೇಂದ್ರ ಸರ್ಕಾರ ಸೂಚನೆ ನೀಡಿದೆ. ಅಷ್ಟಕ್ಕೂ ಜೀವ ತೆಗೆದ ಈ ಕೆಮ್ಮಿನ ಸಿರಪ್ ಯಾವುದು, ಯಾವ್ಯಾವ ಕೆಮಿಕಲ್ ಇತ್ತು ಅನ್ನೋದನ್ನು ನಿಮಗೆ ಈ ವರದಿಯಲ್ಲಿ ತೋರಿಸ್ತೀನಿ.
ಮಕ್ಕಳ ಪಾಲಿನ ಜೀವ ಉಳಿಸೋ ಔಷಧವೇ ಮಕ್ಕಳ ಜೀವ ತೆಗೆದ ಘಟನೆ ದೇಶದ ಹಲವು ರಾಜ್ಯಗಳಲ್ಲಿ ನಡೆದಿದೆ. ಮಕ್ಕಳಿಗೆ ಕೆಮ್ಮು, ಶೀತ ಬಂದ್ರೆ ಬಳಸೋ ಕಾಫ್ ಸಿರಪ್ ದೇಶದ ಹಲವು ರಾಜ್ಯಗಳಲ್ಲಿ ಹನ್ನೆರಡು ಮಕ್ಕಳನ್ನ ಬಲಿ ಪಡೆದಿದೆ. ಮಕ್ಕಳಿಗೆ ನೀಡಿದ ಕೆಮ್ಮಿನ ಔಷಧಿಯ ಅಡ್ಡ ಪರಿಣಾಮದಿಂದಲೇ ಮಕ್ಕಳು ಕಿಡ್ನಿ ವೈಫಲ್ಯವಾಗಿ ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿದೆ. ಹತ್ತು ಮಕ್ಕಳು ಕಿಡ್ನಿ ವೈಫಲ್ಯವಾಗಿ ಸಾವನ್ನಪ್ಪಿದ್ರೆ ಕೆಲವರು ಉಸಿರಾಟದ ಸಮಸ್ಯೆಯಿಂದ ಜೀವ ಬಿಟ್ಟಿದ್ದಾರೆ. ಮಧ್ಯಪ್ರದೇಶದ ಖಿಂದ್ವಾರದಲ್ಲಿ ಹತ್ತು ಮಕ್ಕಳು ಮೃತಪಟ್ಟಿದ್ದರೆ ರಾಜಸ್ಥಾನದಲ್ಲಿ ಎರಡು ಮಕ್ಕಳು ಪ್ರಾಣ ಕಳೆದುಕೊಂಡಿವೆ ಎಂದು ವರದಿಯಾಗಿದೆ. ಆದರೆ ಈ ಬಗ್ಗೆ ಆರೋಗ್ಯ ಇಲಾಖೆಯಿಂದ ಯಾವುದೇ ಸ್ಪಷ್ಟನೆ ಬಂದಿಲ್ಲ.
ಕೆಮ್ಮಿನ ಔಷಧಿಗೆ ಜೀವ ಬಿಟ್ಟಿದ್ದು ಐದು ವರ್ಷದೊಳಗಿನ ಮಕ್ಕಳು. ಮೃತಪಟ್ಟ ಮಕ್ಕಳಿಗೆ ಮೊದಲು ಸಾಮಾನ್ಯ ಜ್ವರ, ಶೀತ, ಕೆಮ್ಮು ಕಾಣಿಸಿಕೊಂಡಿತ್ತು. ಅವರೆಲ್ಲ ಸ್ಥಳೀಯ ಕ್ಲಿನಿಕ್ನಲ್ಲಿ ಚಿಕಿತ್ಸೆ ಪಡೆದಿದ್ರು. ಸ್ಥಳೀಯ ವೈದ್ಯರು ಕೂಡ ಸಾಮಾನ್ಯವಾಗಿ ಎಲ್ಲರಿಗೂ ನೀಡುವಂತೆ ಕೆಮ್ಮಿನ ಸಿರಪ್ಗಳನ್ನ ನೀಡಿದ್ರು. ಅದನ್ನು ಸೇವಿಸಿದ ನಂತರ ಮಕ್ಕಳು ಚೇತರಿಸಿಕೊಳ್ತಿದ್ರು. ಆಮೇಲೆ ಇದ್ದಕ್ಕಿದ್ದಂತೆ ಮಕ್ಕಳಲ್ಲಿ ಹೊಸ ಹೊಸ ರೋಗ ಲಕ್ಷಣಗಳು ಉಲ್ಬಣಿಸೋಕೆ ಶುರುವಾಯಿತು. ಕೆಮ್ಮಿನ ಸಿರಪ್ ಕುಡಿದ ಮಕ್ಕಳಲ್ಲಿ ದಿನ ಕಳೆದಂತೆ ಮೂಗು ಕಟ್ಟುವುದು, ಕೆಮ್ಮಿದ್ರೆ ರಕ್ತ ಬರಲು ಆರಂಭವಾಯಿತು. ಕೆಲವು ಮಕ್ಕಳಿಗೆ ಮೂತ್ರ ವಿಸರ್ಜನೆಯಲ್ಲಿ ಹಠಾತ್ ಇಳಿಕೆ ಶುರುವಾಯಿತು. ಊಟ ಸೇವಿಸದೆ ಪದೇ ಪದೇ ಮಕ್ಕಳು ಒದ್ದಾಡೋಕೆ ಶುರು ಮಾಡಿದ್ರು. ಕೆಲವು ಮಕ್ಕಳಿಗೆ ಹೊಟ್ಟೆ ನೋವು, ಕೆಲವು ಮಕ್ಕಳಿಗೆ ವಾಂತಿನೂ ಶುರುವಾಗಿತ್ತು. ಲ್ಯಾಬ್ ಟೆಸ್ಟ್ಗಳನ್ನ ಮಾಡಿದಾಗ ಮಕ್ಕಳಲ್ಲಿ ಕರುಳು, ಮೂತ್ರಪಿಂಡ ಸಮಸ್ಯೆ ಪತ್ತೆಯಾಗಿದ್ದು, ಚಿಕಿತ್ಸೆ ಫಲಿಸದೆ ಹನ್ನೆರಡು ಮಕ್ಕಳು ಇಲ್ಲಿವರೆಗೂ ದುರ್ಮರಣ ಅಪ್ಪಿದ್ದಾರೆ. ಹದಿನೆಂಟಕ್ಕೂ ಹೆಚ್ಚು ಮಕ್ಕಳಲ್ಲಿ ಕಿಡ್ನಿ ಸಮಸ್ಯೆ ಪತ್ತೆಯಾಗಿದ್ದು, ಮಧ್ಯಪ್ರದೇಶದ ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ವಿಷಕಾರಿ ಡೈಥಿಲಿನ್ ಗ್ಲೈಕೋಲ್ ಬೆರೆಸಿದ ಸಿರಪ್. ಮಕ್ಕಳ ಸಾವಿಗೆ ಕೆಮ್ಮಿನ ಸಿರಪ್ ಕಾರಣ ಎಂದು ಶಂಕಿಸಲಾಗ್ತಿದೆ. ವಿಷಕಾರಿ ಡೈಥಿಲಿನ್ ಗ್ಲೈಕೋಲ್ ಬೆರೆಸಿದ ಕಲುಷಿತ ಕೆಮ್ಮಿನ ಸಿರಪ್ ಸಾವುಗಳಿಗೆ ಕಾರಣ ಎಂದು ತನಿಖಾಧಿಕಾರಿಗಳು ಶಂಕಿಸಿದ್ದಾರೆ. ಮಕ್ಕಳ ಮೂತ್ರಪಿಂಡದ ಬಯಾಪ್ಸಿ ಪರೀಕ್ಷೆಯಲ್ಲಿ ಔಷಧಿಯ ವಿಷಕ್ಕೆ ಸಂಬಂಧಿಸಿದ ವಿಷಕಾರಿ ರಾಸಾಯನಿಕವಾದ ಡೈಥಿಲಿನ್ ಗ್ಲೈಕಾಲ್ ಮಾಲಿನ್ಯ ಇರುವುದು ಬೆಳಕಿಗೆ ಬಂದಿದೆ. ಹೆಚ್ಚಿನ ಮಕ್ಕಳಿಗೆ ಕೋಲ್ಡ್ರಿಫ್ ಮತ್ತು ನೆಕ್ಸ್ಟ್ರೋ ಡಿಎಸ್ ಸಿರಪ್ಗಳನ್ನು ನೀಡಲಾಗ್ತಿತ್ತು. ಐದು ವರ್ಷದೊಳಗಿನ ಮಕ್ಕಳಿಗೆ ಸಿರಪ್ ಬೇಡ, ಕೇಂದ್ರ ಸರ್ಕಾರದಿಂದ ರಾಜ್ಯಗಳಿಗೆ ಆದೇಶ. ರಾಜಸ್ಥಾನ, ಮಧ್ಯಪ್ರದೇಶದಲ್ಲಿ ಕೆಮ್ಮಿನ ಸಿರಪ್ ಕುಡಿದು ಮಕ್ಕಳು ಸಾವನ್ನಪ್ಪಿದ ಬೆನ್ನಲ್ಲೇ ಅಲರ್ಟ್ ಆದ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಮಕ್ಕಳಿಗೆ ಕೆಮ್ಮು ಔಷಧಿಯನ್ನು ಬಹಳ ಎಚ್ಚರಿಕೆಯಿಂದ ಮತ್ತು ಸೀಮಿತ ಪ್ರಮಾಣದಲ್ಲಿ ನೀಡಬೇಕು ಎಂದಿದೆ. ಕೋಲ್ಡ್ರಿಫ್ ಸೇರಿದಂತೆ ಹಲವು ಕೆಮ್ಮಿನ ಔಷಧಿಗೆ ಕೇಂದ್ರ ಆರೋಗ್ಯ ಇಲಾಖೆ ನಿರ್ಬಂಧ ಹಾಕಿದೆ. ಎರಡರಿಂದ ಐದು ವರ್ಷದ ಮಕ್ಕಳಿಗೆ ಕೆಮ್ಮಿನ ಔಷಧಿ ಕೊಡಬೇಡಿ, ಕ್ಲೋರ್ಫೈನಿರಮೈನ್ ಮಲೇಟ್ ಔಷಧಿ ನೀಡಬೇಡಿ, ಡೆಕ್ಸ್ಟ್ರೋ ಮೆಥೋರ್ಫಾನ್ ಕೆಮಿಕಲ್ ಶಿಫಾರಸು ಬೇಡ, ಮಾಮೂಲಿ ಶೀತ ಜ್ವರಗಳಿಗೆ ಹೈ ಡೋಸೇಜ್ ಸಿರಪ್ ಬೇಡ ಅಂತಾನೂ ಹೇಳಿದ್ದು, ಶೀತ ಕೆಮ್ಮಿದಾಗ ಮಕ್ಕಳು ಡಿಹೈಡ್ರೇಟ್ ಆಗದಂತೆ ನೋಡಿಕೊಳ್ಳಲು ಸಲಹೆ ನೀಡಿದೆ. ಇನ್ನು ಮಧ್ಯಪ್ರದೇಶ ಮತ್ತು ರಾಜಸ್ಥಾನದಲ್ಲಿ ಹನ್ನೆರಡು ಮಕ್ಕಳ ಸಾವಿಗೆ ಚೆನ್ನೈ ಮೂಲದ ಕಂಪನಿ ತಯಾರಿಸ್ತಾ ಇದ್ದ ಕೋಲ್ಡ್ರಿಫ್ ಕೆಮ್ಮಿನ ಸಿರಪ್ ಕಾರಣ ಎಂಬ ಅನುಮಾನವಿದೆ. ಹೀಗಾಗಿ ತಮಿಳುನಾಡು ಸರ್ಕಾರ ಕೋಲ್ಡ್ರಿಫ್ ಸಿರಪ್ ಮಾರಾಟವನ್ನ ತಕ್ಷಣದಿಂದಲೇ ನಿಷೇಧಿಸಿದೆ. ಕೇರಳದಲ್ಲೂ ಕೋಲ್ಡ್ರಿಫ್ ಔಷಧಿಗೆ ನಿಷೇಧ ಹಾಕಲಾಗಿದೆ. ಇನ್ನು ಸಾವಿನ ಸಿರಪ್ನ ಬ್ಯಾಚ್ ನಮ್ಮ ಕರ್ನಾಟಕದಲ್ಲಿ ಲಭ್ಯವಿಲ್ಲ ಅಂತ ರಾಜ್ಯ ಔಷಧ ನಿಯಂತ್ರಣ ಇಲಾಖೆ ಮಾಹಿತಿ ನೀಡಿದ್ದು, ಕರ್ನಾಟಕದಲ್ಲಿ ಆತಂಕ ದೂರವಾಗಿದೆ. ಹನ್ನೆರಡು ಮಕ್ಕಳ ಸಾವಿಗೆ ನಿಜಕ್ಕೂ ಕೋಲ್ಡ್ರಿಫ್ ಔಷಧಿನೇ ಕಾರಣ ಅನ್ನೋದು ಸಾಬೀತಾಗಿಲ್ಲ. ಸದ್ಯಕ್ಕೆ ಪ್ರಯೋಗಾಲಯದಿಂದ ವರದಿ ಬರುವವರೆಗೆ ಸಿರಪ್ ಉತ್ಪಾದನೆಯನ್ನ ಸ್ಥಗಿತಗೊಳಿಸಲು ಕಂಪನಿಗೂ ಆದೇಶಿಸಲಾಗಿದೆ. ಏನೇ ಆಗ್ಲಿ, ಐದು ವರ್ಷದೊಳಗಿನ ಮಕ್ಕಳಿಗೆ ಕೆಮ್ಮು ಕಾಣಿಸ್ಕೊಂಡ್ರೆ ಹೈ ಡೋಸೇಜ್ ಔಷಧಿ ಬದಲು ಸಣ್ಣ ಪ್ರಮಾಣದಲ್ಲಿ ತುಳಸಿ ರಸ, ದೊಡ್ಡಪತ್ರೆ ಎಲೆ ರಸ, ಉಗುರು ಬೆಚ್ಚಗಿನ ನೀರಿನ ಶಾಖ ಕೊಟ್ಟರು ಮಕ್ಕಳು ಚೇತರಿಸಿಕೊಳ್ತಾರೆ. ಹಾಗಾಗಿ ಪೋಷಕರು ಗಾಬರಿ ಆಗದೆ ಎಚ್ಚರಿಕೆ ವಹಿಸಿದರೆ ಸಾಕು. Bureau report, news eighteen.
ಇನ್ನು ಮಳೆಯಿಂದ ತತ್ತರಿಸಿದ ಮಹಾರಾಷ್ಟ್ರ, ಗುಜರಾತ್ ಹಾಗೂ ಕರ್ನಾಟಕಕ್ಕೆ ಈಗ ಚಂಡಮಾರುತದ ಆತಂಕ ಶುರುವಾಗಿದೆ. ಅರಬ್ಬಿ ಸಮುದ್ರದಲ್ಲಿ ಸೈಕ್ಲೋನ್ ಎದ್ದಿದ್ದು ಮೂರು ರಾಜ್ಯಗಳಿಗೆ ಕೇಂದ್ರ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಸೈಕ್ಲೋನ್ ಆತಂಕದ ಮಧ್ಯೆ ತಮಿಳುನಾಡು, ಉತ್ತರ ಪ್ರದೇಶದಲ್ಲಿ ಮಳೆ ಅಬ್ಬರಿಸ್ತಾ ಇದ್ದು ಊರುಗಳಿಗೆ ಊರುಗಳನ್ನೇ ಮುಳುಗಿಸ್ತಾ ಇದೆ.
ಮಳೆಗಾಲ ಮುಗೀತಾ ಬಂದ್ರೂ ಮಳೆ ಆರ್ಭಟ ಮಾತ್ರ ಕಡಿಮೆಯಾಗ್ತಿಲ್ಲ. ದೇಶದಲ್ಲಿ ಈ ವರ್ಷ ಕಂಡು ಕೇಳರಿಯದಷ್ಟು ಮಳೆಯಾಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಮಳೆಯ ಆರ್ಭಟಕ್ಕೆ ಊರಿಗೆ ಊರೇ ನಲುಗಿ ಹೋಗಿವೆ. ದೇಶದ ಇಪ್ಪತ್ತೈದು ರಾಜ್ಯಗಳಲ್ಲಿ ಸರಿಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಗ್ರಾಮಗಳು ವರುಣನ ಆರ್ಭಟಕ್ಕೆ ತತ್ತರಿಸಿದ್ರೆ ಎರಡು ಕೋಟಿಗೂ ಹೆಚ್ಚು ಜನರ ಬದುಕನ್ನ ಬೀದಿಗೆ ತಂದಿದೆ. ಇಷ್ಟೆಲ್ಲದರ ಮಧ್ಯೆ ಈಗ ಮಹಾರಾಷ್ಟ್ರ ಮತ್ತು ಗುಜರಾತ್ಗೆ ಭೀಕರ ಚಂಡಮಾರುತ ಅಪ್ಪಳಿಸಲಿದೆ ಅಂತ ಕೇಂದ್ರ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಅರಬ್ಬಿ ಸಮುದ್ರದಲ್ಲಿ ಶಕ್ತಿ ಚಂಡಮಾರುತದ ಜನನ. ಹೌದು, ಅರಬ್ಬಿ ಸಮುದ್ರದಲ್ಲಿ ಶಕ್ತಿ ಹೆಸರಿನ ಚಂಡಮಾರುತ ಜನ್ಮ ತಾಳಿದೆ. ಸದ್ಯಕ್ಕೆ ಶಕ್ತಿ ಚಂಡಮಾರುತ ವಾಯುವ್ಯ ಮತ್ತು ಪಕ್ಕದ ಈಶಾನ್ಯ ಅರೇಬಿಯನ್ ಸಮುದ್ರದಲ್ಲಿ ಗಂಟೆಗೆ ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುತ್ತಿದೆ. ಅಕ್ಟೋಬರ್ ಆರಕ್ಕೆ ಗುಜರಾತ್ಗೆ ಚಂಡಮಾರುತ ಅಪ್ಪಳಿಸಲಿದ್ರೆ ಅಕ್ಟೋಬರ್ ಎಂಟಕ್ಕೆ ಮಹಾರಾಷ್ಟ್ರದ ಕರಾವಳಿಗೆ ಶಕ್ತಿ ಚಂಡಮಾರುತ ಅಪ್ಪಳಿಸಲಿದೆ ಅಂತ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಕೇಂದ್ರ ಹವಾಮಾನ ಇಲಾಖೆ ಸೂಚನೆಯ ಪ್ರಕಾರ ಶಕ್ತಿ ಚಂಡಮಾರುತ ಗಂಟೆಗೆ ನಲವತ್ತೈದರಿಂದ ಐವತ್ತು ಕಿಲೋಮೀಟರ್ ವೇಗದಲ್ಲಿ ಅಪ್ಪಳಿಸೋ ಸಾಧ್ಯತೆ ಇದೆ. ಗುಜರಾತ್ನ ಕಚ್, ಜಾಮ್ನಗರ್, ಪೋರ್ಬಂದರ್, ರಾಜ್ಕೋಟ್, ಜುನಾಗಢ್ ಭಾಗದಲ್ಲಿ ಎಚ್ಚರ ವಹಿಸುವಂತೆ ಐಎಂಡಿ ಸೂಚನೆ ನೀಡಿದೆ. ಮಹಾರಾಷ್ಟ್ರದ ಮುಂಬೈ, ಥಾಣೆ, ಪಲ್ಗ್ವಾರ್, ರಾಯ್ಗಢ್, ರತ್ನಗಿರಿ ಸೇರಿ ಎಂಟು ಜಿಲ್ಲೆಗಳಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಿದೆ. ಪೂರ್ವ ವಿದರ್ಭ, ಮರಾಠವಾಡ ಭಾಗಕ್ಕೆ ಆರೆಂಜ್ ಅಲರ್ಟ್ ನೀಡಿದೆ. ಕರ್ನಾಟಕಕ್ಕೂ ಶಕ್ತಿ ಸೈಕ್ಲೋನ್ ಅಬ್ಬರ ಸಣ್ಣ ಪ್ರಮಾಣದಲ್ಲಿ ತಟ್ಟಲಿದ್ದು, ಉತ್ತರ ಕರ್ನಾಟಕದ ಹಲವು ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಿಸಲಾಗಿದೆ. ಅಕ್ಟೋಬರ್ ಆರರಿಂದ ನಾಲ್ಕು ದಿನಗಳ ಕಾಲ ಶಕ್ತಿ ಚಂಡಮಾರುತ ಆರ್ಭಟ ಇರೋದ್ರಿಂದ ಈಗಾಗಲೇ ಮಹಾರಾಷ್ಟ್ರ ಮತ್ತು ಗುಜರಾತ್ ಸರ್ಕಾರ ಮೀನುಗಾರಿಕೆಗೆ ತೆರಳದಂತೆ ಜನರಿಗೆ ಸೂಚಿಸಿದೆ. ಇದಿಷ್ಟು ಶಕ್ತಿ ಸೈಕ್ಲೋನ್ ಎಚ್ಚರಿಕೆಯಾದರೆ ದೇಶದ ಹಲವು ರಾಜ್ಯಗಳಲ್ಲಿ ಇವತ್ತು ಮಳೆ ಆರ್ಭಟಕ್ಕೆ ಜನ ತತ್ತರಿಸಿ ಹೋಗ್ತಿದ್ದಾರೆ. ತೇಣಿಯಲ್ಲಿ ನಿನ್ನೆ ರಾತ್ರಿ ಇಡೀ ಸುರಿದ ಭಾರೀ ಮಳೆ ಪ್ರವಾಹವನ್ನೇ ಸೃಷ್ಟಿ ಮಾಡಿದೆ. ತೇಣಿಯ ಹಲವು ಗ್ರಾಮಗಳು ಜಲಾವೃತವಾಗಿವೆ. ಮೇಘಮಲೈ ಜಲಪಾತದ ಒಳಹರಿವು ತೀವ್ರವಾಗಿ ಏರಿಕೆಯಾಗಿದ್ದು ಪ್ರವಾಹದ ಅಲೆ ಕೂಡ ಹೆಚ್ಚಾಗಿದೆ. ಭಾರೀ ಮಳೆಯಿಂದಾಗಿ ಬಿಹಾರ ರಾಜ್ಯದ ಪಾಟ್ನಾದ ಮಿತಾಪುರ್ ಫ್ಲೈಓವರ್ನ ಕೆಳಗಿನ ರಸ್ತೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದೆ. ರಸ್ತೆಯ ಒಂದು ಭಾಗವು ಕುಸಿದು ಸುರಂಗದಂತೆ ಹೊಂಡವನ್ನೇ ಸೃಷ್ಟಿ ಮಾಡಿದೆ. ಅದೃಷ್ಟಕ್ಕೆ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಇನ್ನೊಂದು ಕಡೆ ಬಿಹಾರದ ಸಸರಾಂನಲ್ಲಿ ಭಾರೀ ಮಳೆಯಿಂದಾಗಿ ಹಲವು ಪ್ರದೇಶಗಳಲ್ಲಿ ತೀವ್ರ ಜಲಾವೃತವಾಗಿದೆ. ನಾರಾಯಣ್ ವೈದ್ಯಕೀಯ ಕಾಲೇಜಿನಲ್ಲಿ ಹಲವಾರು ಕಾರುಗಳು ಮುಳುಗೋಗಿವೆ.
ಉತ್ತರ ಪ್ರದೇಶದಲ್ಲಂತೂ ಮಳೆ ಸೃಷ್ಟಿ ಮಾಡಿರೋ ಅವಾಂತರ ಅಷ್ಟಿಷ್ಟಲ್ಲ. ಭಾರೀ ಮಳೆಯಿಂದಾಗಿ ವಾರಣಾಸಿಯ ಹಲವಾರು ಭಾಗಗಳು ಜಲಾವೃತಗೊಂಡಿವೆ. ಎದೆಯುದ್ದ ನೀರಿನಲ್ಲಿ ವಾಹನ ಸವಾರರು ನರಕ ಅನುಭವಿಸುತ್ತಿದ್ದಾರೆ. ವಾರಣಾಸಿಯ ತಗ್ಗು ಪ್ರದೇಶದ ಕಟ್ಟಡಗಳಿಗೆಲ್ಲ ನೀರು ನುಗ್ಗಿದ್ದು ನಲವತ್ತಕ್ಕೂ ಹೆಚ್ಚು ಕಟ್ಟಡಗಳು ಜಲಾವೃತವಾಗಿದೆ. ಇದಿಷ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಮಳೆ ಸೃಷ್ಟಿ ಮಾಡಿರೋ ಅವಾಂತರಗಳಾದ್ರೆ, ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಕಡಿಮೆನೇ ಆಗಿಲ್ಲ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಗುರುಸಣಗಿ ಬಳಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಭೀಮಾ ನದಿ ಪ್ರವಾಹದ ಕಂಟಕ ಶುರುವಾಗಿದೆ. ಭೀಮಾ ನದಿ ಪ್ರವಾಹದ ಹೊಡೆತಕ್ಕೆ ಹೈಡ್ರಾಲಿಕ್ ಕ್ರಸ್ಟ್ ಗೇಟ್ ಜಾಮ್ ಆಗಿದೆ. ಕ್ರಸ್ಟ್ ಗೇಟ್ನ ಗೇರ್ ಮುರಿದು ನೀರಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಇದರಿಂದಾಗಿ ಭೀಮಾ ನದಿ ಹಿನ್ನೀರು ಪ್ರದೇಶದ ರೈತರಿಗೆ ಆತಂಕ ಶುರುವಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಮಳೆಯಿಂದಾಗಿ ಭಾರೀ ಹಾನಿ ಉಂಟಾಗಿದ್ದು, ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ಬಿಜೆಪಿ ತಂಡ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮಕ್ಕೆ ಭೇಟಿ ನೀಡಿತ್ತು. ಪ್ರವಾಹದಲ್ಲಿ ಮುಳುಗಿರುವ ಮನೆಗಳು, ಜಮೀನುಗಳಿಗೆ ತೆರಳಿ ಪರಿಶೀಲನೆ ಮಾಡಿದ್ರು. ಆಮೇಲೆ ಸಿಎಂ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸವಾಲ್ ಹಾಕ್ತೇನೆ, ನೀವೆಷ್ಟು ಪರಿಹಾರ ಕೊಟ್ಟಿದ್ದೀರಾ ನೋಡ್ಕೊಳ್ಳಿ, ವೈಮಾನಿಕ ಸಮೀಕ್ಷೆ ಮಾಡಿದ್ರೆ ಏನೂ ಪ್ರಯೋಜನ ಇರೋದಿಲ್ಲ, ಹೊಲಗಳಿಗೆ ಭೇಟಿ ನೀಡೋದು ಬಿಟ್ಟು ಆಕಾಶದಲ್ಲಿ ನೋಡಿದ್ರೆ ಕಾಣುತ್ತಾ ಅಂತಾನು ಆರ್ ಅಶೋಕ್ ಕಿಡಿಕಾರಿದ್ರು.
ಎಂ ಬಿ ಪಾಟೀಲು ಅವ್ರು ಹೇಳಿದ್ರಂತೆ, ನೀವ್ಯಾಗ ಬಿ ಜೆ ಪಿ ಯಾಕೆ ಬರ್ತಾರೆ ಅಂತ. ನೀವು ಸರಿಯಾಗಿ ಕಾರ್ಯ ಪರಿಹಾರ ಕೊಟ್ಟಿದ್ರೆ ನಾವು ಬರೋ ಅವಶ್ಯಕತೆನೇ ಇರಲಿಲ್ಲ. ಸಿದ್ದರಾಮಯ್ಯನವ್ರು ಬಂದರೆ ಎಲ್ಲ ಹಳ್ಳಕ್ಕೆ ಇಳಿಬೇಕಲ್ಲ, ನೀರಲ್ಲಿ ಇಳಿಬೇಕು, ಅವ್ರ ಕೈಲಿ ಇಳಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ಆಕಾಶದಲ್ಲೇ ತೋರಿಸ್ಬಿಟ್ಟು ಪರಿಹಾರನೂ ಕೂಡ ಆಕಾಶದಲ್ಲೇ ಕೊಡ್ತಾರೆ.
ಮುಖ್ಯಮಂತ್ರಿಗಳಿಂದ ಹಿಡಿದು ಬಿಜೆಪಿ ನಾಯಕರವರೆಗೂ ಎಲ್ಲರೂ ಉತ್ತರ ಕರ್ನಾಟಕ ನೆರೆಪೀಡಿತ ಜಿಲ್ಲೆಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಕಣ್ಣಾರೆ ನೋಡಿದ್ದಾರೆ. ಆದ್ರೆ ಪರಿಹಾರ ಮಾತ್ರ ಸಿಕ್ಕಿಲ್ಲ. ಈಗ ಮತ್ತೆ ಶಕ್ತಿ ಚಂಡಮಾರುತದ ಅಬ್ಬರ ಶುರುವಾಗಿದ್ದು, ಮತ್ತೆ ಮಳೆ ಬಂದ್ರೆ ಗತಿ ಏನಪ್ಪಾ ಅನ್ನೋದು ಸಂತ್ರಸ್ತರನ್ನ ಆತಂಕಕ್ಕೆ ತಳ್ಳಿದೆ. Bureau report, news eighteen.
Team India ಏಕದಿನ ಕ್ರಿಕೆಟ್ ನಾಯಕತ್ವ ಪಟ್ಟವನ್ನು ಶುಭ್ಮನ್ ಗಿಲ್ಗೆ ಕಟ್ಟಿದೆ ಬಿಸಿಸಿಐ. ಅಲ್ಲಿಗೆ ಅಧಿಕೃತವಾಗಿ ರೋಹಿತ್ ಶರ್ಮಾ ಅವರನ್ನ ನಾಯಕತ್ವದಿಂದ ಕೈಬಿಡಲಾಗಿದೆ. ಆಸ್ಟ್ರೇಲಿಯಾ ಸರಣಿಗೆ ಈ ನಿರ್ಧಾರ ಕೈಗೊಂಡಿದ್ದು ಹೊಸಬರಿಗೂ ಕೂಡ ಬಿಸಿಸಿಐ ಅವಕಾಶವನ್ನು ಕಲ್ಪಿಸಿದೆ.
ಟೀಂ ಇಂಡಿಯಾ ಕ್ರಿಕೆಟ್ನಲ್ಲಿ ಸ್ಫೋಟಕ ಬದಲಾವಣೆ. ರೋಹಿತ್ ಸೂರ್ಯ ಬಿಟ್ಟು ಗಿಲ್ಗೆ ನಾಯಕತ್ವ ಪಟ್ಟ.
ಇದೇ ತಿಂಗಳು ಅಕ್ಟೋಬರ್ ಹತ್ತೊಂಬತ್ತರಿಂದ ಪರ್ತ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭಾರತ ಮೂರು ಏಕದಿನ ಪಂದ್ಯಗಳ ಸರಣಿ ಶುರುವಾಗ್ತಿದೆ. ಈ ಏಕದಿನ ಕ್ರಿಕೆಟ್ ಸರಣಿಗೆ ಬಿಸಿಸಿಐ ಟೀಮ್ ಸದಸ್ಯರ ಪಟ್ಟಿಯನ್ನ ಘೋಷಣೆ ಮಾಡಿದೆ. ಆದರೆ ಹೊಸ ಪಟ್ಟಿಯಲ್ಲಿ ಅಚ್ಚರಿಯ ನಿರ್ಧಾರಗಳಾಗಿವೆ. ಮೂರು ಪಂದ್ಯಗಳ ಏಕದಿನ ಸರಣಿಗೆ ಇದೇ ಮೊದಲ ಬಾರಿಗೆ ಶುಭಮನ್ ಗಿಲ್ಗೆ ಟೀಂ ಇಂಡಿಯಾ ನಾಯಕತ್ವವನ್ನ ಬಿಸಿಸಿಐ ವಹಿಸಿದೆ. ಅಚ್ಚರಿ ಅಂದ್ರೆ ಇದೇ ಆಸೀಸ್ ಸರಣಿ ತಂಡದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ರೋಹಿತ್ ಶರ್ಮಾರನ್ನ ನಾಯಕತ್ವದಿಂದ ಕೆಳಗಿಳಿಸಲಾಗಿದೆ. ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ತಂಡದಲ್ಲಿದ್ರೂ ಟೆಸ್ಟ್ ಪಂದ್ಯಗಳ ಕ್ಯಾಪ್ಟನ್ ಆಗಿದ್ದ ಶುಭಮನ್ ಗಿಲ್ಗೆ ಏಕದಿನ ನಾಯಕತ್ವ ನೀಡಿರೋದು ಸಾಕಷ್ಟು ಅಚ್ಚರಿ ಮತ್ತು ಕುತೂಹಲ ಕೆರಳಿಸಿದೆ. ರಿಷಬ್ ಪಂತ್, ಹಾರ್ದಿಕ್ ಪಾಂಡ್ಯಗಿಲ್ಲ ಸ್ಥಾನ. ರಿಷಬ್ ಪಂತ್ ಅನ್ನೋ ಸ್ಫೋಟಕ ಆಟಗಾರನಿಗೂ ಆಸೀಸ್ ಸರಣಿಗೆ ಅವಕಾಶ ನೀಡಿಲ್ಲ. ಆಲ್ರೌಂಡರ್ ಆಟಗಾರ ಹಾರ್ದಿಕ್ ಪಾಂಡ್ಯಾಗೂ ಟೀಂ ಇಂಡಿಯಾದಲ್ಲಿ ಈ ಸಲ ಅವಕಾಶ ಸಿಕ್ಕಿಲ್ಲ. ಇನ್ನು ಎದುರಾಳಿಗಳನ್ನ ಬೌಲಿಂಗ್ ಮೂಲಕ ಕಟ್ಟಿಹಾಕುವ ಚತುರ ಬೌಲರ್ ಜಸ್ಪ್ರೀತ್ ಬುಮ್ರಾಗೂ ಈ ಸಲ ವಿಶ್ರಾಂತಿ ನೀಡಲಾಗಿದೆ. ರಿಷಬ್ ಪಂತ್, ಹಾರ್ದಿಕ್ ಪಾಂಡ್ಯ ಗಾಯದ ಸಮಸ್ಯೆಯಿಂದ ದೂರ ಉಳಿದಿದ್ರೆ ಬುಮ್ರಾಗೆ ಬಿಸಿಸಿಐ ಆಯ್ಕೆದಾರರೇ ವಿಶ್ರಾಂತಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆಸ್ಟ್ರೇಲಿಯಾ ಸರಣಿಗೆ ರವೀಂದ್ರ ಜಡೇಜಾ, ವರುಣ್ ಚಕ್ರವರ್ತಿ ಮತ್ತು ಮೊಹಮ್ಮದ್ ಶಮಿ ಅವರನ್ನು ತಂಡದಿಂದ ಕೈಬಿಡಲಾಗಿದೆ. ಟಿ ಟ್ವೆಂಟಿಗೆ ಸೂರ್ಯಕುಮಾರ್ ನಾಯಕ. ಏಕದಿನ ಪಂದ್ಯಕ್ಕಿಲ್ಲ ಸೂರ್ಯಕುಮಾರ್. ಮುಖ್ಯ ಆಯ್ಕೆದಾರ ಅಜಿತ್ ಅಗರ್ಕರ್ ನೇತೃತ್ವದ ಆಯ್ಕೆ ಸಮಿತಿ ಈ ನಿರ್ಧಾರ ಮಾಡಿದೆ. ಶುಭಮನ್ ಗಿಲ್ ಅವರನ್ನ ಏಕದಿನ ತಂಡದ ನಾಯಕರನ್ನಾಗಿ ನೇಮಿಸಿದೆ. ಸೂರ್ಯಕುಮಾರ್ ಯಾದವ್ಗೆ ಟಿ ಟ್ವೆಂಟಿ ನಾಯಕತ್ವ ನೀಡಿದೆ. ಆದರೆ ಏಕದಿನ ಕ್ರಿಕೆಟ್ ಸರಣಿಯಲ್ಲಿ ಸೂರ್ಯಕುಮಾರ್ಗೆ ರೆಸ್ಟ್ ನೀಡಲಾಗಿದೆ. ಇನ್ನು ಯಶಸ್ವಿ ಜೈಸ್ವಾಲ್, ಮೊಹಮ್ಮದ್ ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ ಏಕದಿನ ತಂಡಕ್ಕೆ ಮರಳಿದ್ರೆ ನಿತೀಶ್ ಕುಮಾರ್ ರೆಡ್ಡಿ ಆಸ್ಟ್ರೇಲಿಯಾದಲ್ಲಿ ಮೆನ್ ಇನ್ ಬ್ಲೂಗಾಗಿ ವೇಗದ ಬೌಲಿಂಗ್ ಆಲ್ರೌಂಡರ್ ಆಗಿ ಆಯ್ಕೆಯಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಏಕದಿನ ವಿಶ್ವಕಪ್ ಪಂದ್ಯಗಳು ನಡೆಯಲಿವೆ. ವಿಶ್ವಕಪ್ ಪಂದ್ಯದಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಆಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಹೊಸಬರು ಯುವ ಆಟಗಾರರನ್ನ ಸಜ್ಜುಗೊಳಿಸಲು ಬಿಸಿಸಿಐ ನಿರ್ಧರಿಸಿದೆ. ಆದ್ರೆ ಬಿಸಿಸಿಐನ ನಿರ್ಧಾರ ಕೊಹ್ಲಿ ಮತ್ತು ರೋಹಿತ್ ಅಭಿಮಾನಿಗಳಿಗೆ ಬೇಸರ ಮೂಡಿಸಿರೋದಂತೂ ಸತ್ಯ. Bureau report, news eighteen.